ಪಕ್ಕದ ಮನೆ ಅಂಕಲ್ ಮಕ್ಳಿಗೆ ನಾನು ಹೇಳೋದು ಒಂದೇ ಪಕ್ಕದ ಮನೆ ಅಂಕಲ್ಗೆ ಸಪೋರ್ಟ್ ಮಾಡೋರ್ಗೆಲ್ಲ ವಿರಾಟ್ ಕೊಹ್ಲಿ ಸಿಂಹ ಬಂದು ನಡ್ಕ ಹುಟ್ಟಿ ಹೊಡಿತಾರೆ ನೋಡ್ತಾರೆ ಈ ಸಲ ಕಪ್ ನಮ್ದೇ ಜೈ ಆರ್ ಸಿ ಬಿ ಜೈ ವಿರಾಟ್ ಕೊಹ್ಲಿ ಹೇಳ್ತಿದ್ದೀನಲ್ವಾ ಇಲ್ಲಿ ನೀರ್ ತಿಂದು ಇಲ್ಲಿ ಇಲ್ಲಿ ನೀರ್ ಕುಡ್ದು ಇಲ್ಲಿ ಅನ್ನ ತಿಂದು ಇಲ್ಲಿ ಕೆಲಸ ಮಾಡಿ ಇಲ್ಲಿ ಎಲ್ಲಾ ಬೇಳೆ ಬೇಯಿಸ್ಕೊಂಡು ಪಕ್ಕದ ರಾಜ್ಯಕ್ಕೆ ಸಪೋರ್ಟ್ ಮಾಡ್ತಾರಲ್ಲ ಅವ್ರು ಯಾವತ್ತೂ ಮನುಷ್ಯ ಅಲ್ಲ ಅವರು ಅದಕ್ಕೆ ಹೇಳ್ತಾರೆ ನಮ್ಮ ಹುಡುಗರು ಕರೆಕ್ಟಾಗಿ ಹೆಸರು ಇಟ್ಟವ್ರೆ ಪಕ್ಕದ ಮನೆ ಅಂಕಲ್ ಮಕ್ಕಳು ಅಂತ ಅಪ್ಪನ ಕುಡಿದ್ರೆ ಅಪ್ಪನ ಹೆಸರೇ ಹೇಳೋದು ಬೇರೆ ಹೆಸರು ಹೇಳಲ್ಲ ನಾವು ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ ನಮ್ಮ ಆರ್ ಸಿ ಬಿ ನಮ್ಮ ಹೆಮ್ಮೆ ನಾವು ನಮ್ಮ ನಮ್ಮ ಇದಕ್ಕೆ ಸಪೋರ್ಟ್ ಮಾಡಬೇಕು ಅದನ್ನ ಬಿಟ್ಟು ಬೇರೆಯವ್ರಿಗೆ ಸಪೋರ್ಟ್ ಮಾಡಬಾರ್ದು ಯಾಕೆ ಹೇಳೋದು ಇಲ್ಲಿ ತಿನ್ನೋದು ಅನ್ನ ಇಲ್ಲಿ ಕುಡಿಯೋದು ನೀರು ಇದನ್ನ ಬಿಟ್ಬಿಟ್ಟು ಬೇರೆ ರಾಜ್ಯಕ್ಕೆ ಸಪೋರ್ಟ್ ಮಾಡಿದ್ರೆ ಅದು ಸರಿ ಅನ್ಸಲ್ಲ ನಿಮಗೆಲ್ಲ ನಾನು ನೋಡಿದ್ರೆ ಗೊತ್ತಾಗುತ್ತೆ ಪಕ್ಕ ಇವನು ಡಿ ಬಾಸ್ ಫ್ಯಾನು ಅಂತ ಎಲ್ಲದರಲ್ಲೂ ಮಾತಾಡ್ತಾ ಇರ್ತೀನಿ ನಾನು ಹೇಳ್ತಿದ್ದೀನಿ ನಾನ್ ಡಿ ಭಾಸ್ನು ಬಿಟ್ಕೊಡಲ್ಲ ನಮ್ಮ ಆರ್ ಸಿ ಬಿ ಮ್ಯಾಥನ್ನು ಬಿಟ್ಕೊಡಲ್ಲ ನಮ್ಮ ಭಾಸ್ ಒಂದ್ ಮಾತು ಹೇಳ್ತಾರೆ ಇಲ್ಲಿ ನೀರ್ ಕುಡುದು ಇಲ್ಲಿ ಅನ್ನ ತಿಂದು ನಾನು ಇಲ್ಲೇ ಸಿನಿಮಾ ಮಾಡೋದು ಕನ್ನಡಿಗರಿಗಾಗೆ ಇರೋದು ಅಂತ ನಾವು ಅವ್ರ ಅಭಿಮಾನಿಯಾಗಿ ಹೇಳ್ತಾ ಇದೀನಿ ನಮ್ಮ ಭಾಷನೆ ಕನ್ನಡ ಅಂತ ಅಷ್ಟು ಗೌರವ ಇಟ್ಕೊಂಡಾಗ ಅವ್ರ ದಾರಿ ನಡಿಯಂತವ್ ನಾನು ನನ್ನ ಪ್ರಾಣ ಹೋದ್ರು ನಾನು ಡಿ ಭಾಸ್ಗೆ ಸಾಯೋ ನನ್ನ ಸಾಯೋವರೆಗೂ ನಾನು ಇಲ್ಲೇ ಇರೋದು ಇಲ್ಲೇ ನೀರ್ ಕುಡಿಯೋದು ಇಲ್ಲಿರೋ ಜನಗಳಿಗೆ ಸಪೋರ್ಟ್ ಮಾಡೋದು ನಮ್ಮ ಭಾಷೆ ಯಾವಾಗ್ಲೂ ಹೇಳ್ತಾ ಇರ್ತಾರೆ ಕನ್ನಡ ಕನ್ನಡಿಗರಿಗಾಗಿ ಸಿನಿಮಾ ಮಾಡೋದು ಕನ್ನಡಿಗೋಸ್ಕರ ಫಸ್ಟ್ ನಿಲ್ಲೋದು ಅಂತ ಅವ್ರ ದಾರಿ ನಡೀ ಅಂತವ್ರು ನಾವು ನಾವು ಜೈ ಡಿ ಬಾಸ್ ಸತ್ರು ಬದುಕಿದ್ರು ನಾನು ಹೇಳೋದು ಒಂದೇ ಪಕ್ಕ ಡಿ ಬಾಸ್ ಅಭಿಮಾನಿ ಪಕ್ಕ ಆರ್ ಸಿ ಬಿ ಅಭಿಮಾನಿ ನನ್ನ ಸಾವಿರ ಜನ್ಮ ಎತ್ತು ಬಂದ್ರು ಡಿ ಬಾಸ್ ಅನ್ ವಿರಾಟ್ ಕೊಹ್ಲಿನ ಬಿಡ ಮಾತೇ ಇಲ್ಲ ಪಕ್ಕದ ಮನೆ ಅಂಕಲ್ ಮಕ್ಳಿಗೆ ಹೇಳೋದು ನಾನು ಒಂದೇ ಇವತ್ತು ಆರ್ ಸಿ ಬಿಗೆ ಗೆ ಇವತ್ತು ಬೆಂಗಳೂರ್ಗೆ ಆರ್ ಸಿ ಬಿ ಸಿಂಹ ಕಾಲ್ ಇಡ್ತಾ ಇದೆ ನಡ್ಕ ಆಲ್ರೆಡಿ ಸೃಷ್ಟಿಯಾಗಿರ್ಬೇಕು ನೀವೆಲ್ಲ ಪುಗ್ಗ ಮಾಡಕ್ ರೆಡಿ ಆಗಿರ್ರಿ ಬೆಂಗಳೂರ್ ಬಿಟ್ಟು ಹೋಗ್ತಾ ಇರ್ಬೇಕು ನೀವೆಲ್ಲ ಸೈಲೆಂಟ್ ಪಕ್ಕದ ಮನೆ ಅಂಕಲ್ ಮಕ್ಳಿಗೆ ಹೇಳದ್ ನಾನು ಒಂದೇ ಈ ಸಲ ಪುಗ್ಗ ಮಾಡಕ್ಕೆ ರೆಡಿ ಆಗಿರ್ರಿ ಊರ್ ಬಿಡಕ್ ರೆಡಿ ಆಗಿರ್ರಿ ಹೋಗ್ತಾ ಇರ್ರಿ ಊರ್ ಬಿಟ್ಟು